ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ದೇಹವೇ ದೇಗುಲ. ಕೋಟ್ಯಾನುಕೋಟಿ ಬೆಲೆ ಬಾಳೋ ಮಾನವನ ದೇಹ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಲಕ್ಷಾಂತರ ಹಣವನ್ನ ಆಸ್ಪತ್ರೆಗಳಿಗೆ ವ್ಯಯ ಮಾಡಬೇಕು. ಹಿಂದೆ ಎಲ್ಲ ದಪ್ಪಗಿರೋರನ್ನ ನೋಡಬೇಕು ಅಂದ್ರೆ ತುಂಬಾ ಅಪರೂಪವಾಗಿತ್ತು. ಊರಿಗೆ ಒಬ್ಬನೋ ಇಬ್ಬರೋ ಸಾಮಾನ್ಯವಾಗಿ ದಪ್ಪ ಇರುತ್ತಿದ್ದರು. ಇನ್ನ ಹಲವಾರು ಜನ ಸಣ್ಣ ಇಲ್ಲದೇನೆ ಇದ್ರು ದೃಢವಾದ ಮೈಕಟ್ಟಿನೊಂದಿಗೆ ಇರುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ದಡೂತಿ ದೇಹದವರಾಗುತ್ತಿದ್ದಾರೆ. ಎರಡ್ ಸಾವಿರದ ನಲವತ್ತರ ವೇಳೆಗೆ ಭಾರತ ದಡೂತಿಗಳ ದೇಶ ಎಂಬ ಪಟ್ಟವನ್ನ ಅಲಂಕರಿಸುತ್ತದೆಯಂತೆ. ಏನಿದು ದಡೂತಿ ದೇಹದ ಸ್ಟೋರಿ? ಈ ರಣರೋಚಕ ರಿಪೋರ್ಟ್ ಅನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ ಬನ್ನಿ. ಭಾರತದಲ್ಲಿ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ನಲವತ್ನಾಲ್ಕು ಕೋಟಿ ಭಾರತೀಯರು ಸ್ಥೂಲಕಾಯ ಅಂದರೆ ಅತಿಯಾದ ಬೊಜ್ಜಿನ ಸಮಸ್ಯೆಯಿಂದ ಬಳಲಲಿದ್ದಾರಂತೆ. ಲಾನ್ಸೆಟ್ ಜರ್ನಲ್ ನಡೆಸಿದ ಅಧ್ಯಯನದಲ್ಲಿ ಹೀಗೊಂದು ವರದಿ ಬಹಿರಂಗಗೊಂಡಿದೆ. ಹದಿನೈದರಿಂದ ಇಪ್ಪತ್ತು ವರ್ಷ ವಯಸ್ಸಿನಿಂದ ಹಿಡಿದು ನಲವತ್ತರವರೆಗೆ ಪ್ರತಿಯೊಬ್ಬರಲ್ಲೂ ಈ ತರನಾದ ಬೊಜ್ಜಿನ ಸಮಸ್ಯೆ ಕಾಣಿಸಿಕೊಳ್ಳಲಿದೆ. ಮೊದಲೆಲ್ಲ ನಾವು ನೋಡುವ ಟಿವಿಗಳು ದಡೂತಿಯಾಗಿದ್ದವು. ಮನುಷ್ಯರು ಮಾತ್ರ ಸಾಮಾನ್ಯ ಮೈಕಟ್ಟಿನಲ್ಲಿ ಇರುತ್ತಿದ್ದರು. ಆದರೆ ಈಗ ನಾವು ನೋಡುವ ಟಿವಿ ಸಣ್ಣ ಗಾತ್ರಕ್ಕೆ ತಲುಪಿದ್ದು, ಕೂತು ನೋಡುವ ಮನುಷ್ಯರು ಮಾತ್ರ ದಡೂತಿಯಾಗಿದ್ದಾರೆ ಎಂಬ ಪೋಸ್ಟರ್ಗಳನ್ನ ನಾವೆಲ್ಲ ಟ್ರೋಲ್ ಪೇಜಸ್ಗಳಲ್ಲಿ ನೋಡಿದ್ದೇವೆ. ಅದು ಅಕ್ಷರಶಃ ಈಗ ನಿಜವಾಗುತ್ತಿದೆ. ದಿನ ಕಳೆದ ಹಾಗೆ ಮನುಷ್ಯನಲ್ಲಿ ಕೆಲಸ ಮಾಡಬೇಕೆಂಬ ಮನಸ್ಸು ಕ್ಷೀಣಿಸುತ್ತಿದೆ. ಯಾರಿಗೂ ಮೈ ಬಗ್ಗಿಸಿ ದುಡಿಯುವ ಗೋಜೆ ಇಲ್ಲವಾಗಿ ಬಿಟ್ಟಿದೆ. ಯಾಕಂದ್ರೆ ಇವತ್ತು ಮನುಷ್ಯನ ಎಲ್ಲ ಕಷ್ಟಕರವಾದ ಕೆಲಸಗಳನ್ನ ಯಂತ್ರಗಳೇ ಕ್ಷಣಾರ್ಧದಲ್ಲಿ ಮಾಡಿ ಮುಗಿಸುತ್ತವೆ. ಮನುಷ್ಯ ಕೂಡ ದೇಹಕ್ಕೆ ಕಿಂಚಿತ್ತೂ ನೋವು ಮಾಡಿಕೊಳ್ಳೋದಕ್ಕೆ ಒಪ್ಪೋದೇ ಇಲ್ಲ. ಈ ಪರಿಣಾಮವಾಗಿ ದಿನೇ ದಿನೇ ತಾನು ತಿಂದಂತಹ ಕೊಬ್ಬಿನ ಅಂಶ ದೇಹ ಸೇರಿ ಕರಗದೆ ಹಾಗೆ ಕೆಲ ಭಾಗದಲ್ಲಿ ಉಳಿದು ಬಿಡುತ್ತವೆ. ಮೊದಲೆಲ್ಲ ಮಹಿಳೆಯರು ಕೂಡ ಹೊಲ ಗದ್ದೆಗಳಲ್ಲಿ ಇನ್ನಿತರೆ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಿದ್ದರು. ಮಹಿಳೆಯರು ಕೂಡ ನೋಡಲು ಸ್ಲಿಮ್ ಆಗಿ ಕಾಣಿಸುತ್ತಿದ್ದರು, ಹಾಗೆ ಅಷ್ಟೇ ಆರೋಗ್ಯವಾಗಿರುತ್ತಿದ್ದರು. ಹೆಚ್ಚಿನ fat ಪದಾರ್ಥಗಳನ್ನ ತಿನ್ನುತ್ತಾ ಇರಲಿಲ್ಲ. ಯಾಕಂದ್ರೆ ಅಂತಹ ಪದಾರ್ಥಗಳೇ ಆಗಿನ ಕಾಲದಲ್ಲಿ ಅತಿ ಕಡಿಮೆ ಇರುತ್ತಿದ್ದವು. ಆದರೆ ಈಗ ಹೆಜ್ಜೆ ಹೆಜ್ಜೆಗೂ ಬೇಕರಿಗಳು ಹೆಚ್ಚಾಗಿ ಹೋಗಿದ್ದಾವೆ. ಫಾಸ್ಟ್ ಫುಡ್, ಜಂಕ್ ಫುಡ್ ನಂತಹ ಪದಾರ್ಥಗಳು ಅತಿ ವೇಗವಾಗಿ ಮಹಿಳೆಯರ ಮಕ್ಕಳ ಕೈ ಸೇರುತ್ತಿವೆ. ಆದ್ದರಿಂದ ಮಹಿಳೆಯರು ಕೂಡ ಅತಿ ವೇಗವಾಗಿ ದಡೂತಿ ದೇಹಗಳನ್ನ ಹೊಂದುತ್ತಿದ್ದಾರೆ. ಹಾಗೆ ಭಾರತೀಯ ಗೃಹಿಣಿಯರು ಯಾವಾಗಲೂ ಆರಾಮಾಗಿ ಕುಡಿದ ನೀರು ತುಳುಕದ ರೀತಿಯಲ್ಲಿ ಬದುಕಬೇಕು ಅಂದುಕೊಳ್ಳುತ್ತಾರಂತೆ. ಕೆಲಸದ ವಿಷಯ ಆಗಿರಲಿ, ನಾಲ್ಕು ಹೆಜ್ಜೆ ನಡೆಯಲು ಕೂಡ ಒಪ್ಪೋದಿಲ್ಲವಂತೆ. ಅಡಿಗೆ ಮಾಡಬೇಕು, ಕುಳಿತು ತಿನ್ನಬೇಕು, ಮೈ ಬೆಳೆಸಿಕೊಳ್ಳಬೇಕು ಎಂಬ ಪ್ರವೃತ್ತಿಯನ್ನ ಒಬ್ಬರನ್ನ ನೋಡಿ ಮತ್ತೊಬ್ಬರು ಕಲಿಯುತ್ತಿದ್ದಾರಂತೆ. ಇದರ ಪರಿಣಾಮವಾಗಿ ಮಹಿಳೆಯರಲ್ಲಿ ವೇಗವಾಗಿ ಬೊಜ್ಜಿನ ಬೆಳವಣಿಗೆ ಹತ್ತಿಕ್ಕುತ್ತಿದೆ ಎಂಬ ವರದಿಯನ್ನ ಬಿಡುಗಡೆ ಮಾಡಲಾಗಿದೆ. ಇದೇ ರೀತಿ ಪುರುಷರು ಸಹ ಹೆಚ್ಚಾಗಿ ಕುಳಿತುಕೊಂಡು ಮಾಡುವ ಕೆಲಸವನ್ನೇ ಆರಿಸಿಕೊಳ್ಳುತ್ತಾರೆ. ದಿನನಿತ್ಯದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಗಂಟೆ ಕುಳಿತುಕೊಂಡೇ ಕೆಲಸ ಮಾಡುವ ಜನರಲ್ಲಿ ಈ ಬೊಜ್ಜಿನ ಬೆಳವಣಿಗೆ.
ಅತಿ ವೇಗವಾಗಿ ಹರಡುತ್ತದೆಯಂತೆ. ಈಗ ತಿನ್ನುವ ಅಡಿಗೆ ಪದಾರ್ಥಗಳು, ಪಾಮಾಯಿಲ್ ಎಣ್ಣೆ ಮನುಷ್ಯನಲ್ಲಿ ಕೊಬ್ಬಿನ ಅಂಶವನ್ನ ದುಪ್ಪಟ್ಟು ಮಾಡುತ್ತಿದೆಯಂತೆ. ಭಾರತದಲ್ಲಿ ಈಗಾಗಲೇ ಇಪ್ಪತ್ತೊಂದು ಕೋಟಿ ಪುರುಷರು ಹಾಗೆ ಇಪ್ಪತ್ಮೂರು ಕೋಟಿ ಮಹಿಳೆಯರು ಸೇರಿದಂತೆ ಒಟ್ಟು ನಲವತ್ನಾಲ್ಕು ಕೋಟಿ ಜನರು ಈ ಬೊಜ್ಜಿನ ಸಮಸ್ಯೆಗೆ ತುತ್ತಾಗಿದ್ದಾರಂತೆ. ತಿನ್ನುವ ಆಹಾರದಲ್ಲಿ ಅಪೌಷ್ಟಿಕತೆ ಮತ್ತು ಹೆಚ್ಚಾಗುತ್ತಿರುವ ಸಾಂಕ್ರಾಮಿಕ ರೋಗಗಳ ಕಾರಣದಿಂದ ಈ ಬೊಜ್ಜಿನ ಸಮಸ್ಯೆ ದುಪ್ಪಟ್ಟಾಗುತ್ತಿದೆ. ಇತ್ತೀಚೆಗೆ ಕಾಡುತ್ತಿರುವ ಹೃದಯದ ಸಮಸ್ಯೆಗಳಿಗೂ ಕೂಡ ಈ ಬೊಜ್ಜಿನ ನಂಟು ತುಂಬಾನೇ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಈ ದಡೂತಿ ಜನರು ಮುಂದೆ ಹೆಚ್ಚಾಗಿ ಕಂಡುಬರುತ್ತಾರಂತೆ. ಹೆಣ್ಣು ಮಕ್ಕಳು ಸಹ ಚಿಕ್ಕ ವಯಸ್ಸಿಗೇನೆ ಋತುಮತಿಯಾಗೋದು, ದಡೂತಿ ದೇಹವನ್ನ ಹೊಂದುವುದನ್ನ ನಾವೆಲ್ಲ ಇತ್ತೀಚೆಗೆ ನೋಡುತ್ತಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಕೂಡ ಹಿಮ್ಮಡಿಯಾಗಲಿದೆಯಂತೆ. ಹೃದಯ ಹೇಳುತ್ತದೆಯಂತೆ, ನೀನು ನನಗೋಸ್ಕರ ಪ್ರತಿದಿನ ಚೂರೇ ಚೂರು ದೂರ ನಡಿ, ನಾನು ನಿನಗೋಸ್ಕರ ವರ್ಷಗಳ ಕಾಲ ಶ್ರಮಿಸುತ್ತೇನೆ ಎಂದು. ಆದ್ದರಿಂದ ಪ್ರತಿಯೊಬ್ಬರು ಪ್ರತಿದಿನ ಕೊಂಚ ದೂರ ನಡೆಯಲು ಪ್ರಾರಂಭಿಸಬೇಕು. ತಿನ್ನುವ ಆಹಾರಗಳಲ್ಲಿ ಮಿತಿ ವಹಿಸಬೇಕು. ಫಾಸ್ಟ್ ಫುಡ್, ಬೇಕರಿ ತಿನಿಸುಗಳನ್ನ ನಿಲ್ಲಿಸದಿದ್ದರೂ ಮಿತಿಗೊಳಿಸಬೇಕು. ಪ್ರತಿದಿನ ಅಲ್ಲದಿದ್ದರೂ ವಾರಕ್ಕೆ ಮೂರು ಬಾರಿ ಆದರೂ ವ್ಯಾಯಾಮವನ್ನ ಮಾಡಬೇಕು. ಹೆಚ್ಚಾಗಿ ಎಣ್ಣೆ ಅಂಶವಿರುವ ಆಹಾರಗಳನ್ನ ದೂರವಿರಿಸಬೇಕು. ಆಗ ಮಾತ್ರ ಈ ದಡೂತಿ ದೇಹದಿಂದ ಮುಕ್ತಿ ಸಿಗುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.